Welcome back to my channel. ಇದು ಮಂಡೇ ಮಾರ್ನಿಂಗ್ ಲಾಗ್. ನಾನು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಸಾಧನೆನ ನಮ್ಮ ಲೈಫಲ್ಲಿ ನಾವೆಲ್ಲರೂ ಕೂಡ ಸಾಧನೆ ಮಾಡ್ಬೋದು. ಹೀಗೆ ಪ್ರಯತ್ನ ಮಾಡಿದರೆ ಮಾತ್ರ ಸಾಧನೆ ಮಾಡ್ಬೋದು. ನಮ್ಮ ತಲೆಗೂ ನಿಮ್ಮ ತಲೆಗೂ ಐನ್ಸ್ಟೀನ್ ತಲೆಗೂ ಏನೂ ವ್ಯತ್ಯಾಸ ಇಲ್ಲ. ಎಲ್ಲರ ತಲೆಯಲ್ಲಿ ಇರೋದು ಒಂದೇ ಬ್ರೈನ್, ಅದೇ ಕೆಪ್ಯಾಸಿಟಿ. ಅದನ್ನು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟ್. ನಾವು ಅದನ್ನು ಹೇಗೆ ಯೂಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ನಮ್ಮ ಜೀವನ ನಿರ್ಣಯ ಆಗುತ್ತೆ ಅಷ್ಟೇ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಂದರೆ ಪ್ರಾಕ್ಟೀಸ್. Practice important. ನಾವು ಚಿಕ್ಕವರಿದ್ದಾಗ ಒಂದು ಶೂ ಕಟ್ಕೋಬೇಕಂದ್ರೆ ಎಷ್ಟೆಲ್ಲ ಕಷ್ಟಪಡ್ತಿದ್ವಿ. ಡೈ ಡೈಲಿ ಶೂ ಕಟ್ತಾ ಕಟ್ತಾ ಅದು ಒಂದು ಪ್ರಾಕ್ಟೀಸ್ ಆಗಿಬಿಡುತ್ತೆ. ಅದೇ ರೀತಿ ನಾವು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಸ್ಟಾರ್ಟಿಂಗ್ ಕಷ್ಟ ಅನಿಸಿದ್ರೂ ಹೋಗ್ತಾ ಹೋಗ್ತಾ ನಮಗೆ ಅದು ಅಭ್ಯಾಸ ಆಗಿ ಪ್ರಾಕ್ಟೀಸ್ ಆದರೆ ನಾವೇನಾದರೂ ಒಂದು ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಕಷ್ಟ ಆಯಿತು ಅಂತ ಅಂದ್ಬಿಟ್ಟು ನಾವು ಯಾವ ಮಾಡೋವಂಥ ಕೆಲಸನ ಬಿಡೋದಕ್ಕೆ ಹೋಗಬಾರ್ದು. ಅಭ್ಯಾಸನೇ ಇಂಪಾರ್ಟೆಂಟು. ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಕೆಲವೊಬ್ಬರು ನೋಡಿರಿ, ಕೆಲವೊಬ್ಬರು ಯಾವ ರೀತಿ ಮಾತಾಡ್ತಾರೆ ಅಂದರೆ, ಬೇರೆಯವರು ಅವರೊಂದು ರಿಚ್ ಫ್ಯಾಮಿಲಿಯಿಂದ ಬಂದಿರೋರು, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿದೆ, ರಿಚ್ ಫ್ಯಾಮಿಲಿಯವರು, ಅವ್ರ ಹತ್ರ ಬೇಕಾದಷ್ಟು ಆಸ್ತಿ ದುಡ್ಡಿದೆ ಅಂತ ಮಾತಾಡ್ತಾರೆ. ಆದರೆ ಅದೆಲ್ಲ ಭ್ರಮೆ. ಯಾರ್ಯಾರು ಇವತ್ತು ತುಂಬ ಸಾಧನೆ ಮಾಡಿದ್ದಾರೆ, ಯಾರೂ ಕೂಡ ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿರೋರಲ್ಲ. ಅವರೆಲ್ಲ ಪೂರ್ ಫ್ಯಾಮಿಲಿಯಿಂದನೇ ಬಂದಿರೋದು. ತುಂಬ ಕಷ್ಟಗಳು, ಸವಾಲುಗಳನ್ನೆಲ್ಲ ಎದುರಿಸಿ, ಅವಮಾನ ನೋವನ್ನೆಲ್ಲ ಅನುಭವಿಸಿ ಇವತ್ತು ಸಾಧನೆ ಮಾಡಿದ್ದಾರೆ. ಅವ್ರು ಮಾತ್ರ ಹಣ ಗಳಿಸಿದ್ದಾರೆ, ಒಂದೊಳ್ಳೆಯ ಹೆಸರು ಮಾಡಿದ್ದಾರೆ. ಅವ್ರು ಮಾತ್ರ ಇವಾಗ ಶ್ರೀಮಂತರಾಗಿದ್ದಾರೆ ಅಂದರೆ ಏನು ಸಾಧನೆ ಮಾಡಿದ್ದಾರೆ? ಎಲ್ಲ ಕಷ್ಟಗಳು ಅನುಭವಿಸಿ, ಅವಮಾನ ಅನುಭವಿಸಿ ಅವರಿಂದ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಾಧನೆ ಮಾಡೋದಕ್ಕೆ ನಾವೇನಾದರೂ ಸಾಧನೆ ಮಾಡ್ತೀವಲ್ವ, ಸಾಧನೆ ಮಾಡೋದಕ್ಕೆ ಮ್ಯಾಟರ್ ಆಗೋದು ಒಂದು ಐಡಿಯಾ ಅಷ್ಟೇ. ಅದು ನಾವು ತಗೊಳ್ಳೋವಂಥ ಒಂದು ನಿರ್ಧಾರ, ಒಂದು ಐಡಿಯಾ, ನಾವು ತಲೆ ಓಡಿಸಿ ಏನು ನಾವು ಒಂದು ಐಡಿಯಾ ಮಾಡಿರ್ತೀವಿ, ಅದು ಇಡೀ ಜಗತ್ತನ್ನು ನಮ್ಮ ಮನೆ ಮುಂದೆ ಕ್ಯೂ ನಿಲ್ಲುವಂತೆ ಮಾಡುತ್ತೆ. ನಾವು ಮಾಡುವಂಥ ಸಾಧನೆ, ನಾವು ಸಾಧನೆ ಮಾಡಿದಾಗ ನಮ್ಗೆ ಯಾರು ಅವಮಾನ ಮಾಡಿರ್ತಾರಲ್ವ, ಪ್ರತಿಯೊಬ್ಬರು ನಮ್ಮ ಮನೆ ಹತ್ರ ಬರ್ತಾರೆ. ಅದಕ್ಕೋಸ್ಕರ ಒಳ್ಳೆಯ ದಾರಿಯಲ್ಲಿ ನಡೆದು ನಾವು ಸಾಧನೆಯತ್ತ ಹೋಗಬೇಕು. ರಿಯಲ್ ಎಸ್ಟೇಟ್ ಇದೆ ಅವ್ರದ್ದು ಅಂತ ಮಾತಾಡ್ತಿರ್ತೀವಲ್ವ, ಯಾರ ಬಗ್ಗೆ ನಾವು ಮಾತಾಡಬೇಕಾದ್ರೆ ಅವ್ರದ್ದು ರಿಯಲ್ ಎಸ್ಟೇಟ್ ಇದೆ, ಅವ್ರದ್ದು ಆಸ್ತಿ ಅಷ್ಟಿದೆ ಅಂತ ಮಾತಾಡ್ತೀವಲ್ವ. ನಿಮ್ಮ ಬ್ರೈನೇ ಮೇನ್. ನಿಮ್ಮ brain power is the biggest real estate. ಬೇರೆ ಯಾವುದು ರಿಯಲ್ ಎಸ್ಟೇಟ್ ಅಲ್ಲ, ನಿಮ್ಮ ಬ್ರೈನೇ ಒಂದು ಬಿಗ್ಗೆಸ್ಟ್ ರಿಯಲ್ ಎಸ್ಟೇಟ್ ಅಂತ ತಿಳ್ಕೊಬೇಕು. ನಾವು ಚಿನ್ನ, ಬೆಳ್ಳಿ, ಬಂಗಾರ, ಒಡವೆ ಬಗ್ಗೆ ಆಸೆ ಮಾಡ್ತೀವಲ್ವ, ಅದೆಲ್ಲದಕ್ಕಿಂತ ಬೆಲೆ ಬಾಳುವಂಥದ್ದು ಇನ್ನೊಂದಿದೆ. ಏನಂದರೆ ನಾವು ಆಡೋ ಮಾತು. ನಮ್ಮ ಮಾತು, ನಾವು ಆಡ್ತಾ ಇರ್ತೀವಲ್ಲ, ಮಾತಾಡ್ತೀವಲ್ಲ, ಆ ಮಾತು ಎಲ್ಲದಕ್ಕಿಂತನೂ ಬೆಲೆ ಬಾಳುವಂಥದ್ದು. ನಾವು ಆಡೋ ಮಾತಿಂದ ನಮ್ಮ ವ್ಯಕ್ತಿತ್ವ ನಿರ್ಣಯ ಆಗುತ್ತೆ, ಇವ್ರು ಎಂಥ ವ್ಯಕ್ತಿಗಳು ಅಂತ ಗೊತ್ತಾಗುತ್ತೆ. ಹಾಗಾಗಿ ಯಾರ ಜೊತೆಗಾದರೂ ಮಾತಾಡಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು.
ನೂರು ಮಾತಾಡೋದಕ್ಕಿಂತ ಎರಡು ಮಾತು ಮಾತಾಡಿದ್ರೂ ಅದು ಒಂದು ಇನ್ಸ್ಪಿರೇಷನ್ ಇರಬೇಕು ಆ ಮಾತಲ್ಲಿ, ಹಾಗಿರಬೇಕು. ಎಲ್ಲದಕ್ಕಿಂತ ಬೆಲೆ ಬಾಳುವಂಥದ್ದು ಅಂದರೆ ನಾವು ಆಡೋ ಮಾತಾಗಿರುತ್ತೆ. ಅದನ್ನು ಹುಷಾರಾಗಿ ಮಾತಾಡಿಕೊಂಡು ಹೆಜ್ಜೆ ಇಡಬೇಕಾಗತ್ತೆ. ನಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಇದೆಯಲ್ಲ, ಅದು ಇಂಪಾರ್ಟೆಂಟ್ ಅಂತೀವಿ. ಅದೆಲ್ಲದಕ್ಕಿಂತನೂ ನಮ್ಮ ಕೋಪನ ನಾವು ಕಡಿಮೆ ಮಾಡ್ಕೊಂಡು ಇಟ್ಕೊಳ್ತೀವಲ್ವ, ನಮ್ಮ ಕೋಪನ ಕಂಟ್ರೋಲ್ ಮಾಡಿಕೊಂಡ್ರೆ ಅದೇ ಒಂದು ಬ್ಯಾಂಕ್ ಬ್ಯಾಲೆನ್ಸ್. ನಿಮ್ಮ ಎಮೋಷನೆಲ್ಲ ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ಅದೇ ಒಂದು ಬ್ಯಾಂಕ್ ಬ್ಯಾಲೆನ್ಸ್. ಕೋಪ ಮತ್ತು ಎಮೋಷನಲ್ ಇವೆರಡೂ ನಮ್ಮ ಕಂಟ್ರೋಲಲ್ಲಿ ಇದ್ದರೆ ಏನಾದರೂ ಅಚೀವ್ ಮಾಡ್ಬೋದು. ಯಾವುದೇ ಒಬ್ಬ ವ್ಯಕ್ತಿ ಇವತ್ತು ಏನೋ ಒಂದು ಸಾಧನೆ ಮಾಡಿದ್ದಾನೆ ಅಂದರೆ ಕೋಪ ಮಾಡಿಕೊಂಡು ಸಿಟ್ಟು ಎಲ್ಲ ಮಾಡಿಕೊಂಡು ದುಡುಕಿ ನಿರ್ಧಾರ ತೊಗೊಂಡ್ರೆ ಸಾಧನೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ತಾಳ್ಮೆಯಿಂದಲೇ ಹೋಗಬೇಕು. ಯಾರು ಏನಾದರೂ ಅಂದ್ಕೊಳ್ಳಿ, ನಾವು ಒಳ್ಳೆ ದಾರೀಲಿ ನಡೀತಿದ್ದೀವಿ, ನಾವು ಒಂದೊಳ್ಳೆ ಕೆಲಸ ಮಾಡ್ತಿದ್ದೀವಿ, ಯಾರು ಏನಾದರೂ ಅಂದ್ಕೊಳ್ಳಿ, ಹೇಗಾದರೂ ಮಾತಾಡಲಿ ಅಂದ್ಬಿಟ್ಟು ಏನಕ್ಕೂ ತಲೆ ಕೆಡಿಸ್ಕೋಬಾರ್ದು. ಕೋಪನ ಮೇನ್ ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಹೋಗಬೇಕು. ಆವಾಗ ಏನಾದರೂ ಅಚೀವ್ ಮಾಡಿ ಸೊಸೈಟಿಲಿ ಒಂದೊಳ್ಳೆ ಹೆಸರು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇವತ್ತು ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿಬಿಟ್ಟು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ಅಷ್ಟೇ ತಿಂಡಿಗೆ ಮಾಡ್ಕೊಂಬಿಟ್ಟು ಮಧ್ಯಾಹ್ನ ಹಾಗೆ ಸಾಂಬಾರನ್ನ ಮಾಡಿಕೊಂಡೆ. ಸೊಪ್ಪನ್ನ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಸೊಪ್ಪು ಸಾಂಬಾರು ಮಾಡಿಕೊಂಡೆ. ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಲಸ, ಹೊರಗಡೆ ಕೆಲಸ ಇತ್ತಲ್ಲ, ಆಚೆ ಹೋಗಬೇಕಿತ್ತು. ಹಾಗಾಗಿ ಬೇಗ ಅಡುಗೆ ಮಾಡಿಕೊಂಡೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಒಳ್ಳೆ ಟಾಪಿಕ್ ಜೊತೆ ಒಂದೊಳ್ಳೆ ವಿಚಾರನ ನಿಮಗೆ ತಿಳಿಸ್ಕೊಡೋದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋಸ್ ನೋಡಿ. ಹಾಗೆ ಸಾಧನೆ ಎಲ್ಲರ ಸೊತ್ತು, ಎಲ್ಲರೂ ಮಾಡ್ಬೋದು, ಮಾಡಿ.